ತುಮಕೂರಿನ ಕೊರಟಗೆರೆ ಪಟ್ಟಣದಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷಗಳು ನಿನ್ನೆ ಆಯೋಜಿಸಿದ್ದ ಲೋಕಸಭಾ ಚುನಾವಣಾ ಪ್ರಚಾರ ಕಾರ್ಯಕರ್ತರ ಸಭೆಯನ್ನು ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೆಗೌಡ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಎರಡೂ ಪಕ್ಷಗಳ ಮುಖಂಡರು ಭಾಗವಹಿಸಿದ್ದರು.
ಹ್ಯಾಟ್ರಿಕ್ ಸಾಧನೆಗೆ ಈ ಒಂದು ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ
ಕಲಾಂಗನೆ ಕರ್ಣಕುಂಡಲಧಾರಣೆ ಶರಣಂಡಲಧಾರಣೆ.
ಭಾರತಕ್ಕೆ ಎಲ್ಲ ಒಂದೇ ಕಾನೂನು ಬೇಕು ಅಂತ ಹೇಳಿ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು
ಪ್ರಚಾರಕ್ಕೆ ಆಗಮಿಸಿರ್ತಕ್ಕಂಥ
ನಡೆದಂತ ಆಡಳಿತದಲ್ಲಿ ಕಾಶ್ಮೀರಕ್ಕೆ ವಿಶೇಷವಾದ
ಭಾರತದಲ್ಲಿ ರಾಮ ಮಂದಿರವನ್ನು ಯಾವ ರೀತಿ ನಿರ್ಮಾಣ ಮಾಡಿ.
ಹಂಗಿರ್ಲಿಲ್ಲ. ಅಲ್ಲಿ ವಾಸ ಮಾಡಿದ್ರು ಕೂಡ.
ನನ್ನ ಜೀವನದ ಅನುಭವಗಳನ್ನು
ಬಳಿಕ ಎಚ್ ಡಿ ದೇವೆಗೌಡ, ಪ್ರಧಾನಿ narendra modi ದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ.
ಸ್ವಲ್ಪ ಮಟ್ಟಿಗೆ ಹಂ ಮೋದಿಯವರ ಮುಂದೆ ಹಂಚಿಕೊಂಡಿದ್ದೇನೆ.
ಮೂರನೇ ಬಾರಿ ಅವರು ಪ್ರಧಾನಿಯಾಗಲು ಎಲ್ಲರೂ ಸಹಕಾರ ನೀಡೋಣ ಎಂದು ಕರೆ ನೀಡಿದರು.
ನಾನು ತುಂಬ ಪ್ರಭಾವಿತನಾಗಿದ್ದೇನೆ ಮೋದಿಯವರ ಭಾಷಣದಿಂದ.